ಸಪ್ರೇಟು.
ಹ್ಞೂ
ಲಂಚ್ಗೆ ಆಲೇ ಇಲ್ಲ ಸಪ್ರೇಟು.
ಅಪ್ಪ, ಸೇಫ್ಟಿ ನಿಮ್ಮ ಕಾಟೋಕ್ಕೆ ಅದು ಮಾಡಿರೋದು ನಿಮ್ಮ ಇದಕ್ಕೆ
ಏನು ಏನು ನಮ್ಮ ಕಾಟ ಅಲ್ಲ, ಲಂಚ್ಗೆ ಒಳಗೆ ಜಾಗನೇ ಇಲ್ವಲ್ಲ, ರೂಮೇ ಇಲ್ಲ, ನೀವು ಹೊರಗಡೆ
ರೀ. ಹೋಗಿ ನೋಡ್ಕೊಂಬರ್ರಿ, ಸುಮ್ಮನೆ ಇಲ್ದವೆಲ್ಲ ಮಾತಾಡಬಾರ್ದು
ಅಲ್ಲಣ್ಣ, ಅಣ್ಣ ಅಣ್ಣ
ನೋಡ್ಕೊಂಬಂದಿದ್ದೀವಿ ಸ್ವಾಮಿ,
ಕಣ್ರಿ.
ಅಣ್ಣ
ನೋಡ್ಕೊಂಬಂದಿರೋದಕ್ಕೆ ಮಾತಾಡ್ತಿದ್ದೀವಿ.
ಏ ಫೈಲ್ ತಗೊಂಬರೋಣ ಅಲ್ಲಿ ನಟರಾಜಪ್ಪನ ಬಿಲ್ಡಿಂಗಿಂದ.
ಇಲ್ಲ ಇರೋಣ.
ಸುಮ್ಮನೆ ಯಾತಾತ ಮಾತಾಡೋಕೆ ಹೋಗ್ಬಾರ್ದು.
ಏನಣ್ಣ
ಒಬ್ರು ನಾಲ್ಕು ಮಕ್ಳನ್ನ ಸಾಕ್ರಿ, ಗೊತ್ತಾಗುತ್ತೆ ನಿಮಗೆ.
ಇಲ್ಲ ಸರ್,
ರೇ ಸ್ವಾಮಿ, ನಿನಗೇನೋ ಮುಂಚೆ ನಾನು ನಾಲ್ಕಲ್ಲ 40 ಮಕ್ಕಳು ಸಾಕೋ ಕೆಪಾಸಿಟಿ ನಮಗೂ ಐತೆ. ನೀವೊಬ್ಬ ಅಧಿಕಾರಿಗಳು, ಅಧಿಕಾರಿ ದಿಂದ ಎಷ್ಟಾಯ್ತು ಅಷ್ಟು ಮಾತಾಡೋದು. ನೀನು ಒಬ್ಬನ ಪರವಹಿಸ್ಕೊಂಡು ಮಾತಾಡ್ಬೇಡ ನನ್ನ ಹತ್ರ. ನೀನು ಲಂಚ್ಗೆ ಎಲ್ರಿ ಮಾಡಿದಿರ ನೀವು?
ಯಾರು ಯಾಕೆ ಯಾಕೆ ಪರವಾಗಿಸ್ಕೊಂಡು ಮಾತಾಡ್ತಾರೆ?
ಮೀಲ್ಸ್ ಹುಡುಗರು ಎಲ್ರಿ ಕೊಡ್ತೀರಾ? ರೂಮಲ್ಲಿ ಕೊಡ್ತೀರಾ? ಹೊರಗಡೆ ಹಾಕಿದಾರೆ ಟೇಬಲ್, ಚೇರ್ ಹೊರಗಡೆ ಹಾಕಿದಾರೆ ಅಣ್ಣ, ಹಿಂದಗಡೆ ಸೀಟ್ ಹಾಕಿದ್ದಾರೆ.
ಅಣ್ಣ ಇರೋಣ ಒಂದು ನಿಮಿಷ, ಅಣ್ಣ ಇರೋಣ, ಅಣ್ಣ ಸರ್, ಅವ್ರು ಇರೋಣ ಒಂದು ನಿಮಿಷ, ಒಂದು ನಿಮಿಷ ಇರೋಣ ಸರ್. ಅವ್ರು ಏನು ತೊಂದರೆ ಕೊಟ್ಟಾರೆ ಸರ್ ನಿಮಗೆ?
ಅಲ್ಲ, ಈಗ ತೊಂದರೆ ಕೊಟ್ಟಂಗಲ್ಲ, ಸುಮ್ ಸುಮ್ಕೆ ಅಂತ ಎಲ್ಲ ನ್ಯೂಸ್ ಮಾಡ್ಕೊಂಡು MLA ಹೇಳ್ದಂಗೆ ಕೇಳೋಕ್ಕಾಗುತ್ತೆ?
ಯಾವ ತೊಂದರೆ ಕೊಟ್ಟಾರೆ? ಯಾವ ತೊಂದರೆ ಕೊಟ್ಟಾರೆ? ಯಾವ ತೊಂದರೆ?
ನಾವು ನಮಗೆ ಗೊತ್ತಾಗಲ್ವಾ?
ಯಾವ ಏನು ಸರ್? ಏನು ಸರ್
MLA ಹೇಳ್ದಂಗೆ ಕೇಳ, ಇವರೆಲ್ಲ ಹಾಕಿರೋದು ನ್ಯೂಸ್ ಹಂಗೆ ಮಾಡಿರೋದು.
ಹೇಳಿದಾರಲ್ಲ ಮೇಡಮ್ ಅವರು, ರೆಕಾರ್ಡಿಂಗ್ MLA
ಸುಮ್ಮನೆ ಅವೆಲ್ಲ ಮಾತಾಡೋದು,
ನಾನೇನೋ ನಾನು ಮಾತಾಡಿರೋದು ಹಾಕಿದ್ದೀನೇನಪ್ಪ?
ಹೇಳಿದಾರೆ ಅಂತ ಹೇಳ್ಯಾರಲ್ಲ.
ನಾನು ಮಾತಾಡೋದೇನೋ ಹಾಕಿದ್ನ?
ಈಗ MLA ಹೇಳ್ಯಾರ ಅಂತಲೇ ಹೇಳಿದಾರಲ್ಲ.
ದೊಡ್ಡವ್ರು ಹೇಳಿದಾರೆ ಅಂತ ನಿಮ್ಮ ಮೇಡಮ್ ಹೇಳಿರೋದನ್ನ ತಾನೇ ಹಾಕಿರೋದು, ನಾವು ಬೇರೆ ಏನೋ ಹಾಕಿದೀವ?
ಇಲ್ಲ ಸರ್, ಈಗ ಪರವಾಗಿ ಅವ್ರ ಪರವಾಗಿ ನೀವೆಲ್ಲ ಇದ್ದಂಗೆ ತಾನೇ.
ಸುಮ್ಮನೆ ಇದು ಮಾಡಕ್ ಹೋಗ್ಬಾರ್ದು ಇವೆಲ್ಲ.
ನೀವೀಗ ಅರ್ಜಿ
ನಾವು
ಈಗ ನೀವು
ಕೊಟ್ಟಿರೋರು, ನಾವು ಅರ್ಜಿದಾರನಲ್ಲಿ ಕರ್ಕೊಂಡು ಹೋಗ್ದಂಗೆ ವೆರಿಫಿಕೇಶನ್ ಮಾಡಿದ್ದೀರಾ?
ಒನ್ ಸೈಡೆಡ್
ಈಗ ನಾನು ಇಲ್ಲಿ ಬಿಡ್ಬೇಕ ಬೇಡಪ್ಪ.
ಈಗ ತಕರಾರು ಬಿಡ್ತೀರಲ್ವಾ?
ಆಯ್ತು ನಡಿ, ಇನ್ನೊಂದಿನ ಬರ್ತೀನಿ.
ಅಲ್ಲ, ನಾವು ಹೇಳ್ತಾ ಇರೋದು ಸರ್,
ನೀನೇನೋ ನಾನು ಯಾರನ್ನ ಕಲಾಕು
ಅಲ್ಲ ಸರ್, ನಿಮ್ಮ ಗಮನಕ್ಕೆ
ನಮ್ಮ ಉದ್ದೇಶ ಏನು ಗೊತ್ತಾ
ಅಲ್ಲ ರೀ, ನೀನು
ಅದಿರಲ್ವಾ?
ಅಣ್ಣ?
ನಾಲ್ಕು ಕಲಾಕ್ ಯಾರನ ಆ ಬಿಲ್ಡಿಂಗ್ ಇರ್ಬೋದು ಅಂದರೆ ನಾನು ಶಿಫ್ಟ್ ಮಾಡ್ತೀನಿ.
ರೀ, ನನಗೆ ಅಷ್ಟು ಬ್ಯಾಡ್ರಿ, ನಾವು ತೋರ್ಸೋಕು ಬರೋಣಲ್ಲ, ನೋಡೋಣಲ್ಲ. ನೀವು ಚೇಂಜ್ ಮಾಡ್ತೀರಾ ಮಾಡಲ್ವಾ?
ನೀವೆಲ್ಲಾರು ಮಾಡ್ಕೊಳ್ಳಿ ಸರ್, ನಾವು ಹೇಳ್ತಾ ಇರೋದು ಎಲ್ಲಾರು
ನೀ ಎಲ್ಲಿ ಮಾಡ್ಬೇಕು ಹೇಳಪ್ಪ, ನೀನು ಎಲ್ಲಿ?
ನೀ ಎಲ್ಲಿಗನ ಮಾಡು.
ಮಾಡ್ಕೊಳ್ಳಿ.
ಹಾಸ್ಟೆಲ್ ಗ್ರಾಂಟ್ ಕೊಡ್ಬೇಕಾದ್ರೆ ಸರ್ಕಾರಕ್ಕೆ ಇಟ್ಟಿರ್ಬೇಕು. ನೀನು 15 ವರ್ಷ 10 ವರ್ಷ ಆದರೂ ಹಾಸ್ಟೆಲ್ ಆಗಿ ಒಂದು ಸೈಟ್ ಗುರ್ತಿಸ್ಕೊಂಡಿಲ್ಲ ಅಂದ್ರೆ ನೀವು ಪಂಚಾಯತಿಗೆ ಯಾಕ್ರಿ ಅರ್ಜಿ ಕೊಟ್ಟಿಲ್ಲ?
ಆಯ್ತು ಬಿಡು, ನಾನೀಗ ಡಿಸ್ಟ್ರಿಕ್ಟ್ ಆಫೀಸರಿಗೆ ಬರೀತೀನಿ, ಅದೇನು ಕ್ರಮ ಕೈಗೊಳ್ತಾರೆ.
ಸೈಟ್ಗಳಿಗೆ ಪಂಚಾಯತಿಗೆ ಯಾಕ್ರಿ ಕೊಟ್ಟಿಲ್ಲ ಇವರು?
ಈಗ ಇವಾಗ ಬರೆಸ್ತೀನಿ, ಎಲ್ಲ ಬರೆಸ್ತೀನಿ,
10 ವರ್ಷದಿಂದನೂ ಜಾಗ ಹುಡುಕ್ಬೋದಾಯ್ತು ಅವರು, ಯಾವುದು ಕೊಟ್ಟಿಲ್ಲ.
ಕೊಟ್ಟವ್ರೇನ್ರಿ ನಿಮ್ಮ ಪಂಚಾಯತಿಗೆ ಅರ್ಜಿಗಳ ಸೈಟ್ ಬೇಕು ಅಂತ? ಮತ್ತೆ ಹೆಂಗ್ರಿ ಹಾಸ್ಟೆಲ್ ಮೇಂಟೈನ್ ಮಾಡ್ತಾರೆ ಇವ್ರು? ಜಾಗ ಯಾರ್ರಿ ಪುಕ್ಷಟ ಕೊಡ್ತಾರೇನ್ರಿ?
ಅಲ್ಲೇ ಗೋಮಾಳ ಐತಲ್ಲ ಒಂದು.
ಇಲ್ಲ ಎಲ್ದನ ಒಂದು ಪೇಪರ್ ನ್ಯೂಸ್ ಆದ್ರೂ ಕೊಟ್ಟಾರಂದ್ರೆ ದಾನಿಗಳು ಯಾರನ್ನ ಇದ್ರೆ ನಮಗೆ ಸೈಟ್ ಕೊಡ್ರಿ ಅಂತಂದು.
ಎಲ್ಲ ಮಾತಾಡ್ಕೊಂಡು ಎಲ್ಲರೂ ಕಲಾಕಿ ಮಾತಾಡ್ಕೊಂಡ್ ಬಂದಿದ್ದೀನಿ.
ನೀವು ಮಾತಾಡೋದಕ್ಕೆ ಏನೈತೆ ಕೊಡಪ್ಪ ಪ್ರೂಫ್. ಎಲ್ಲ ಮಾತಾಡೋದೇನೋ ಸಾಕ್ಷ್ಯಾಧಾರ ಇದ್ರೆ.
ಸರಿಯಪ್ಪ, ನಮ್ಮನ್ನ ಯಾಕೆ ಕರೆದಿಲ್ಲ ಸರ್ ನೀವು?
ನೀವು ಕೊಡಿಸ್ತಿದ್ದ
ಅದು ಸೆಕೆಂಡ್ರಿ.
ಕರೆದಿಲ್ವಾ ನಿನ್ನ?
ಎಲ್ಲಿ ಕರೆದಿದ್ದೀರಿ? ಎಲ್ಲಿ ಕರೆದಿದ್ದೀರಿ?
ಬಾರಪ್ಪ ಅಂತ ಅವತ್ತು ಕರ್ಕೊಂಡೋಗಿಲ್ವಾ ನಿನ್ನ?
ಎಲ್ಲಿಗೆ?
ನಿನ್ನ ಒಂದಿನ ಕರ್ಕೊಂಡೋಗಿರ್ಲಿಲ್ವಾ?
ಇವತ್ತು ಹೋಗಿದ್ರಲ್ಲ, ಇವತ್ತು ಹೋದ್ರಲ್ಲ, ಒಂದು ಇನ್ಫಾರ್ಮೇಷನ್ ಕೊಡಲಿಲ್ಲ.
ಹಾಂ,
ಈಗ ಮೇಡಮ್ ಅವ್ರಿಗೆ ಯಾರನ್ನ ಕರೀ.
ಅಧಿಕಾರಿಗಳು ನಿಮ್ಮ ನಮ್ಮ ಇನ್ಫಾರ್ಮೇಶನ್
ಮಧು,
ಮತ್ತೆ
ಕೊಟ್ಕೊಂಡು ಹೋಗ್ಬೇಕು ಮತ್ತೆ ನಾವೇನು
ಈಗ
ಕೊಡ್ಬೇಕು ತಾನೆ. ಮತ್ತೆ ಈಗ ಅವರು
ರಾಜಕಾರಣಿಗಳ ನಿಮ್ಮನ್ನೆಲ್ಲ
ಮಾತಾಡೋದು ನಾನು ಮೀಡಿಯಾ ಮಾಡು.
ತಾನೇ ನ್ಯೂಸ್ ಮಾಡಿರೋದು, ಈಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಪೇಪರ್ನಾರ ಕರ್ಕೊಂಡು ಹೋಗಕ್ಕೆ?
ಈಗ ಅರ್ಜಿ ಕೊಟ್ಟಿದ್ದು ನಾವು ನಿಮಗೆ, ನಮಗೆ
ಅದಕ್ಕೆ ಪರಿಶೀಲನೆ ಮಾಡ್ತೀವಿ, ವರದಿ ಕೊಡ್ತೀವಿ ಬಿಡ್ರಿ. ಅದೇನು ಅನ್ನೋದು
ಏನಂತ ಈಗ ಅಣ್ಣ ಬಿಡೋಣ, ಇವ್ರು ಯಾಕೆ ಅವರು ಏನು ಪೇಪರ್ಗೆ ಹಾಕ್ಸೋದು ನೋಡಿ ಅಷ್ಟೇ, ಹಿಂಗೆ ಮಾಡ್ತಾರೆ, ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊತಾರೆ ಅವರು?
ಸುಮ್ಮನೆ ಇದು ಮಾಡೋಕ್ಕಾಗಲ್ಲ
ನೆಗ್ಲಿಜೆನ್ಸಿ ಉತ್ತರ ಕೊಡ್ತಾರೆ ಅವರು ಅಷ್ಟೇ. ಯಾಕೆ ತಲೆ ಪ್ರೆಸ್ ಮೀಟ್ ಮಾಡೋಣ ನೋಡಿ, ಎಲ್ಲರನ್ನೂ ಕರ್ಸಿ ಅಷ್ಟೇ.
ಪೇಪರ್ಗೆ ಏನು ಹಾಕ್ಸ್ತೀವಿ
ಯಾಕೆ ತಲೆ ಕೆಡಿಸ್ಕೊತಾರೆ? ನಾವು ಅವ್ರಿಗೆ ಮನವರಿಕೆ ಮಾಡಿದ್ದೀವಿ.
ತಗ, ಇವಾಗ ಮೈಕ್ ಹಿಡಿದು ಅದನ್ನೇ ಸ್ಟೇಟ್ಮೆಂಟ್ ತಗೋ ಹೋಗೋಣ.
ಯಾವ ಗೊತ್ತಾ, ಸುಮಾರು ಒಂದು 6-7 ತಿಂಗಳಿಂದ ಮನವರಿಕೆ ಮಾಡ್ತಾ ಇದ್ದೀವಿ.
ರೀ. ಎಲ್ಲಿಗೆ ಶಿಫ್ಟ್ ಮಾಡ್ಬೇಕು ಹೇಳ್ರಿ? 100 ಜನ ಎಲ್ಲಿ ಶಿಫ್ಟ್ ಮಾಡ್ಬೇಕು ಹೇಳ್ರಿ?
ಹಿಂದೆ ಮೇಡಮ್ ಅವರಿದ್ದಾಗಲೂ
ರೀ, ಈಗಿರೋದು 54 ಜನರಿ, 100 ಜನ ಅಂತ ಯಾಕ್ರಿ ಹೇಳ್ತೀರಾ?
ನಿಧಾನಕ್ಕೆ
ರಸ್ದಲ್ಲಿ ಎಂಟ್ರಿ ಮಾಡ್ತಿದ್ರಿ ನೀವು.
ರೀ, ಈಗಿರೋದು ರಿನಿವಲ್
ನಿಧಾನಕ್ಕೆ ಮಾತಾಡೋಣ
ನೀವು ರಜದಲ್ಲಿ ಏನ್ರಿ ಮಾಡ್ತಿದ್ರಿ?
ಮಾಡ್ರಿ, ರಿನಿವಲ್ ಇರೋದು ರಿನಿವಲ್ ಬರು.
ಅದನ್ನೇ ಹೇಳ್ಬೇಕಾಯ್ತಲ್ಲ. ರಿನ್ಯೂವಲ್ಗೆ ಇನ್ನು 3 ತಿಂಗಳು ನನಗಿಂತದ್ದು ಬೇಕು ಬಿಲ್ಡಿಂಗ್ ಅಂತ ಯಾರನ್ನ ಇರೋರ್ನ ಕಟ್ಕೊಡೋರ್ನ ಕೇಳ್ಬೇಕಾಯ್ತಲ್ಲ.
ನಾನೆಲ್ಲ KDP ಮೀಟಿಂಗ್ನಾಗ ಹೇಳಿದ್ದೀನಿ, ಇನ್ನೇನು ಮಾಡ್ತೀರಾ?
ಏನು
KDP meeting ಖಾಲಿ ಮಾಡಿ ಅಂತ ಹೇಳಿರಲ್ಲ
KDP ಮೀಟಿಂಗಲ್ಲಿ ಏನು ಹೇಳಿದ್ರು? ಏನು ಹೇಳಿದ್ರಪ್ಪ KDP ಮೀಟಿಂಗಲ್ಲಿ?
MLA ಖಾಲಿ ಮಾಡಿ ಅಂತ ಹೇಳ್ಯಾರ
ಹೇಳಿರಲ್ಲ, ಕೇಳ್ರಿ ಅವ್ರನ್ನ ಕೇಳ್ರಿ.
ಸರ್ ಈಗ ಅಲ್ಲ ಸರ್, ಈಗ ಖಾಲಿ ಮಾಡಿ ಎಲ್ಲಿ ಹೋಗ್ಬೇಕು?
ಯಾರಿಗ್ ಗೊತ್ತು? ನಿಮ್ಗೆ ಗೊತ್ತಿರ್ಬೇಕು, ನಿಮ್ ಜವಾಬ್ದಾರಿ ಇರಬೇಕು ಅಲ್ಲ ಸರ್.
ಮತ್ತೀಗ ಹಂಗಲ್ಲ, ಈಗ ನೀವು ಕೇಳ್ರಿ, ಈಗ ಪ್ರಾಬ್ಲಮ್ ಹೇಳಂತವ್ರು ಒಂದು ಸಲಹೆ ಕೊಡಿ, ನೀವು
ನೀವು ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರಿ?
ಇದು
ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರಿ?
ಒಂದು ಸಲಹೆ ಕೊಡಿ ಸರ್,
ಬೇಡ ಬಿಡ್ರಿ, ಬಿಲ್ಡಿಂಗ್ನ ಶಿಫ್ಟ್ ಮಾಡ್ರಿ
ಇರಿ ಸರ್, ಇಷ್ಟು ವರ್ಷ ಏನ್
ನೀವು ಒಂದು
ಅನ್ನೋ ಅಂತ
ಮಾಡ್ತಾ
ಸಲಹೆ ಕೊಡಿ,
ಮಾಡಲಿಲ್ಲ ಅಂದ್ರೆ ಕೇಳ್ರಿ.
ಇದ್ರಿ ನೀವು?
ಇಂಥ ಕಡೆ ಐತಪ್ಪ ಅಲ್ಲ ಅಲ್ಲಿ ಹೋಗ್ರಿ, ಸಲಹೆ ಕೊಡಿ ಸರ್ ನೀವು.
ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರಿ?
ಹಾಂ, ಅಲ್ಲ ಕೇಳಿಲ್ಲ, ಈಗ ಅಲ್ಲಿ ಇಡೀ ಊರೆಲ್ಲ ಹುಡುಕಿರೋ ಒಂದು ಬಿಲ್ಡಿಂಗ್ ಸಿಗ್ತಾ ಇಲ್ಲ, ಎಲ್ಲಿ ಹೋಗ್ಬೇಕು ಮಕ್ಕಳನ್ನ, ಎಲ್ಲಿ ಕಳಿಸ್ಬೇಕಪ್ಪ ಹೇಳ್ರಿ, ನೀವೇ ಹೇಳ್ರಿ.
ಈಗ ಬಾರ್ ಆಗ್ಬೇಕಾರೆ ಅಲ್ಲ ಸರ್, ಆಯ್ತು ಸರ್, ಒಂದ್ ನಿಮಿಷ. ಬಿಲ್ಡಿಂಗ್ ಆಯ್ತು, ಬಿಲ್ಡಿಂಗ್ ಸಿಗ್ತಾ ಇಲ್ಲ ಅಲ್ವಾ? ಬಿಲ್ಡಿಂಗ್ ಸಿಗ್ತಾ ಇಲ್ಲ ಅಲ್ವಾ? ಬಾರ್ ಆಗ್ಬೇಕಾದ್ರೆ ನಮ್ದು ಹಾಸ್ಟ್ಲ್ ಐತಪ್ಪ, ಒಂದ್ ಸ್ವಲ್ಪ ದಿನ ತಡೆ ಹಿಡೀರಿ, ನಮ್ ಬಿಲ್ಡಿಂಗ್ ಆಗೋರ್ಗು ಅಂತ ತಡೆ ಹಿಡಿಸ್ಬೋದಾಯ್ತಲ್ಲ ಬಾರ ನೀವು.
ಯಾರು ನಮ್ಗೆ ಈ ರೀತಿ ಬಾರ್ ತಡೆ ಸರ್, ನಮ್ಗೇನು ಸರ್, ನಮ್ಗೇನು
ಅದೇ ಅದೇ ನಿಮ್ಮ ಮಕ್ಳೇನಿರಲ್ಲ ಅಲ್ಲಿ, ನಿಮ್ಗೇನು ಬೇಕಾದೋ ನಿಮ್ಮ ಮಕ್ಳೇನಿರಲ್ಲ, ಯಾರ್ದೋ ಮಕ್ಳು ಇರ್ತಾರೆ.
ಬಿಲ್ಡಿಂಗ್ನ ನಾವು
ಅಲ್ಲ ರೀ, ಬಿಲ್ಡಿಂಗ್ ಅವ್ರದ್ದು.
ಸತತವಾಗಿ ಈ ಬಾರ್ಗಳಿಂದ ಆಗ್ತಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಒಂದೆರಡು ಸುದ್ದಿಗಳನ್ನ ಬಿತ್ತರಿಸಿದ್ವಿ. ಅದರ ಮುಂದುವರೆದ ಭಾಗವಾಗಿ ಜಿಲ್ಲಾ DD ಅವರು ಸ್ಪಾಟಿಗೆ ಬರ್ತೀವಿ, ನಿಮ್ಮ ಮುಂದೆ ತೀರ್ಮಾನ ಮಾಡ್ತೀವಿ, ನೀವು ಬೇರೆ ಬಿಲ್ಡಿಂಗ್ ಇದ್ರೆ ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬಂದು ನಾವು ಅಬ್ಜೆಕ್ಷನ್ ಮಾಡಿರೋಂಥ ನಮ್ಮನ್ನೇ, ಅದ್ರ ಬಗ್ಗೆ ಸುದ್ದಿ ಮಾಡಿರೋಂಥ ನಮ್ಮನ್ನೇ ಅಲ್ಲಿ ಸ್ಪಾಟ್ ಅಲ್ಲಿ ನಮ್ಮನ್ನೇ ಕರೀದಲೆ ತಾವೇ ಹೋಗಿ ವೈಯಕ್ತಿಕವಾಗಿ ಬರಗೂರಲ್ಲಿ ಯಾವುದೇ ಬಿಲ್ಡಿಂಗ್ ಇಲ್ಲ ಅಂತ ಹೇಳಿ ಅಲ್ಲಿಂದ ಬಂದಿದ್ದಾರೆ. ಬೇರೆಯವರು ಬಿಲ್ಡಿಂಗ್ ಕೊಡೋದಕ್ಕೂ ಇವರು ಅಟ್ಲೀಸ್ಟ್ ಲೆಟರ್ನೂ ಕೊಡೋದಿಲ್ವಂತೆ, ನಾವು ಶಿಫ್ಟ್ ಆಗ್ತೀವಿ ನೀವು ಬಿಲ್ಡಿಂಗ್ ಮಾಡ್ರಿ ಅಂತ. ಅಡ್ವಾನ್ಸು ಇಲ್ಲ, ಬಾಡಿಗೆದು ತೀರ್ಮಾನ ಇಲ್ಲ. ಈಗ ಆಲ್ರೆಡಿ 5 ಬಿಲ್ಡಿಂಗ್ ಇದಾವೆ, ಮತ್ತೆ ಅದರ ಪಕ್ಕದಲ್ಲೇ 4 ಶೀಟ್ ಬಿಲ್ಡಿಂಗ್ ಇದಾವೆ, ಅವನ್ನು ಉಪಯೋಗಿಸ್ಕೊಳ್ಳಿ, ನೀವು ಶಿಫ್ಟ್ ಆಗಿ ಒಂದು ತಿಂಗಳೊಳಗೆ ನಾವು ಮತ್ತೆ 5 ಬಿಲ್ಡಿಂಗ್ ಅನ್ನು ಕಟ್ಕೊಡ್ತೀವಿ, ಕಾಂಪೌಂಡ್ ಮಾಡ್ಕೊಡ್ತೀವಿ ಅಂತ ಬೇರೆ ವ್ಯಕ್ತಿ ಹೇಳಿದ್ರು. ಉದ್ದೇಶಪೂರ್ವಕವಾಗಿ ಅದಕ್ಕೆ ಶಿಫ್ಟ್ ಆಗ್ತಾ ಇಲ್ಲ. ಇದ್ರ ಹಿಂದಿರೋ ಒಂದೇ ಉದ್ದೇಶ, ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ತಾಲ್ಲೂಕು ಹಿಂದುಳಿದ ವರ್ಗಗಳ ಅಧಿಕಾರಿ ಹತ್ರ ನಾವು ಮಾತಾಡ್ತಾ ಇದ್ರೆ ಮಾತಿನ ಮಧ್ಯೆ ನೀವು ಸುದ್ದಿನೇ ಮಾಡ್ಕೇಳ್ರಿ ಅಂತ ಹೇಳಿ ಸುದ್ದಿಗಾರರಿಗೆ ಒಂದ್ ರೀತಿ ಅವಮಾನ ಆಗೋ ರೀತಿ ಮಾತಾಡಿದ್ದಾರೆ. ಈಗ ಬೆಂಕಿನೂ ಬೆಣ್ಣೆನೂ ಒಂದೇ ಕಡೆ ಇಕ್ಕಕ್ಕಾಗುತ್ತಾ ಸ್ನೇಹಿತರೆ? ಬಾರ್ ಇದೇ ಈ ಹೆಣ್ಮಕ್ಳ ಬಾರಿಗೆ ಮಧ್ಯ ಶೀಟ್ ಹೊಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಶೀಟ್ ಇಂದ ಒಂದು ಗೇಟ್ ಅನ್ನು ನೇರವಾಗಿ ಬಾರ್ಗೆ ಪ್ರವೇಶ ಮಾಡೋ ರೀತಿ ಒಂದು ಗೇಟ್ ಬಿಟ್ಟಿದ್ದಾರೆ. ಆ ಗೇಟ್ ಯಾವ ಉದ್ದೇಶಕ್ಕೆ ಬಿಟ್ಟಿದ್ದಾರೆ ಗೊತ್ತಿಲ್ಲ, ಏನ್ ನಡೀತಾ ಇದೆ ಗೊತ್ತಿಲ್ಲ. ಅಲ್ಲಿ ಸೇರ್ಸಿರ್ತಕ್ಕಂಥ ಪೋಷಕರು ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳ ಸೇಫ್ಟಿನ ಮೊದಲು ನೋಡ್ಕೊಳ್ರಿ. ಮೊದಲು ತಾವು ಎಚ್ಚೆತ್ಕೊಂಡು ಅಧಿಕಾರಿಗಳ ಬಳಿ ಬನ್ನಿ. ಎಲ್ಲರೂ ಸಹ ಸನ್ಮಾನ್ಯ ಶಾಸಕರನ್ನ ಭೇಟಿ ಮಾಡ್ರಿ. ಅಲ್ಲಿ ಹಾಸ್ಟೆಲ್ ಇದ್ದು ನಾಳೆ ದಿನ ನಿಮ್ಮ ಮಕ್ಕಳಿಗೆ ಏನಾದ್ರೂ ಆದ್ರೆ ಏನು ಯಾರು ಜವಾಬ್ದಾರಿ? ಹೋಗ್ಲಿ, ಇವರು ಬಾರ್ ಬಳಿ ಇರೋ ಬಿಲ್ಡಿಂಗ್ ಚೆನ್ನಾಗಿದೆ ಅಂದ್ರೆ ಅಲ್ಲಿರ್ತಕ್ಕಂಥ ಮಕ್ಕಳ ಸೇಫ್ಟಿಗೆ ಎಲ್ಲ ನಾವೆಲ್ಲ ಹೊಂದ್ಸಿದೀವಿ ಅಂತ ಹೇಳ್ರಿ. ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಅನ್ನು ಇಟ್ಟಿದ್ದಾರೆ, ಕೂತ್ಕೊಂಡ್ರೆ ಎದ್ದೊಳಕ್ಕಾಗಲ್ಲ, ಆ ತರ ಲೇಡೀಸ್ ನ ಸೆಕ್ಯೂರಿಟಿ ಗಾರ್ಡ್ ಬಿಟ್ಟಿದ್ದಾರೆ. ಯಾವ್ದಾದ್ರು ಒಬ್ಬ ಕುಡುಕ ಬಿಲ್ಡಿಂಗ್ ಒಳಗೆ ಅತಿಕ್ರಮ ಪ್ರವೇಶ ಮಾಡಿದ್ರು ಆ ಕುಡುಕನ ಹೊರಗಡೆ ಕಳ್ಸೋ ಕೆಪಾಸಿಟಿನೂ ಇಲ್ಲ, ಅಂತವರು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್.
ಇರೋರು 3 ಜನ 4 ಜನ ಅಡುಗೆ ಸಹಾಯಕರು, ಅಡುಗೆರು, ಅವರು ಹೆಣ್ಮಕ್ಳೇ. ಇಲ್ಲಿ ಏನ್ ನಡೀತಾ ಇದೆ, ಯಾಕಾಗಿ ಒತ್ತಡ ಏರ್ತಾ ಇದ್ದಾರೆ, ಯಾಕಾಗಿ ಇವ್ರು ಬೇರೆ ಬಿಲ್ಡಿಂಗ್ಗಳು ಕೇಳ್ತಾ ಇಲ್ಲ, ಅದ್ರ ಬಗ್ಗೆ ನನಗೆ ಬಹಳ ಅನುಮಾನ ಇದೆ. ಈಗ ಕೆಲವೊಂದು ಮೊರಾರ್ಜಿ ಶಾಲೆಗಳು, ಇಂದಿರಾ ವಸತಿ ಶಾಲೆಗಳಿಗೆ 3-3 ಎಕರೆ ಜಮೀನುಗಳಲ್ಲಿ ಸುಮಾರು 100-150 ರೂಮ್ಗಳನ್ನ ಕಟ್ಟಿ ಮಾಡ್ತಾರೆ. ಅಂತ ಬಿಲ್ಡಿಂಗ್ಗಳು ಹೊಸದಾಗಿ ಗ್ರಾಂಟ್ ಆದಾಗ ಚಿಕ್ಕದಾಗಿ ಒಂದು ಕಲ್ಯಾಣ ಮಂಟಪ 100 ಬೈ 100 ಅಲ್ಲಿ ಇರ್ತಕ್ಕಂಥ ಒಂದು ಕಲ್ಯಾಣ ಮಂಟಪದಲ್ಲಿ ಸ್ಕೂಲ್ಗಳು ನಡೆಸೋ ಉದಾಹರಣೆ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಅಧಿಕಾರಿಗೆ 90 ಚದರ ಅಡಿ ಒಬ್ಬ ಹುಡುಗನಿಗೆ ಜಾಗ ಬೇಕೇ ಬೇಕು ಚೇಂಜ್ ಮಾಡಕ್ಕೆ ಅಂತ ಕೇಳ್ತಾರೆ. ಈಗ ಅಲ್ಲೂ 100 ಜನ ವಿದ್ಯಾರ್ಥಿಗಳಿಗೆ 9,000 ಚದರಡಿ ಇರೋದೇ ಡೌಟ್. ಅಲ್ಲಿ ಡೈನಿಂಗ್ ಹಾಲ್ ಅನ್ನ ರೂಮ್ಗಳಿಂದ ಹೊರಗೆ ಮುಂದ್ಗಡೆ ಇರ್ತಕ್ಕಂಥ ಫುಟ್ಪಾತ್ಗೆ ಪಕ್ಕದಲ್ಲಿ ಶೀಟ್ ಹಾಕಿ ಡೈನಿಂಗ್ ಹಾಲ್ಗೆ ಏಕ ಟೇಬಲ್ಗಳು ಹಾಕಿದ್ದಾರೆ, ನಾವು ದೂರದಿಂದ ನೋಡಿರೋ ಇದ್ರ ಪ್ರಕಾರ. ಮತ್ತೆ ಡೈನಿಂಗ್ ಹಾಲ್ ಸಪರೇಟೇ ಇಲ್ಲ ಅಲ್ಲಿ, ಅಲ್ಲಿ ಹೆಂಗ್ ಮಾಡಿದ್ರು ಬಿಲ್ಡಿಂಗು? ಇನ್ನು ಇದರ ಹೆಚ್ಚಿನ ಮಾಹಿತಿಗಳನ್ನ ದಿನನಿತ್ಯ ನಿಮ್ಗೆ ಕೊಡ್ತಾ ಇರ್ತೀವಿ, ಹಾಗೆ ವಾಚ್ ಮಾಡ್ತಾ ಇರಿ. ನಮ್ಮ ಹೋರಾಟ ಬಾರ್ ಪಕ್ಕ ಇರೋ ಹಾಸ್ಟೆಲ್ ಅನ್ನ ಬದಲಾಯಿಸೋದೇ ಹೊರತು ನಾವು ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವುದೇ ಅಧಿಕಾರಿಯ ವಿರುದ್ಧ ಅಲ್ಲ. ನಮ್ಮ ಹೆಣ್ಣು ಮಕ್ಕಳ, ಅದರಲ್ಲೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಬಾರ್ ಪಕ್ಕ ಇರ್ತಕ್ಕಂಥ ವಿದ್ಯಾರ್ಥಿ ನಿಲಯ ಬದಲಾಗಲೇಬೇಕು, ಬದಲಾಗಲೇಬೇಕು. ಈ ವಿಚಾರದಲ್ಲಿ ಸಂಸದರಾದ ಸನ್ಮಾನ್ಯ ಗೋವಿಂದ ಕಾರಜೋಳರವರಿಗೆ ಅವರ ಮಗನ ಮುಖಾಂತರನೂ ಸಹ ಮನವಿನ ಮುಟ್ಟಿಸ್ತಾ ಇದ್ದೀವಿ. ನಮ್ಮ ಶಿರಾ ಕ್ಷೇತ್ರದ ಶಾಸಕರ ಮಗನಾದ ಸಂಜಯ್ ಜಯಚಂದ್ರ ಸಾಹೇಬ್ರವರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾವು ಜಿಲ್ಲಾಧಿಕಾರಿಗಳಿಗೂ ತಲುಪಿಸೋರಿದ್ದೀವಿ. ಇರ್ತಕ್ಕಂಥ ಬಿಲ್ಡಿಂಗ್ ಅನ್ನ ಬದಲಾಯಿಸಲೇಬೇಕು. ಬೇರೆ ಬಿಲ್ಡಿಂಗ್ ಅಲ್ಲಿ ಸ್ವಲ್ಪ ಇಕ್ಕಟ್ಟಾದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲ ಈ ವರ್ಷ 100 ಮಕ್ಕಳ ಬದಲಿಗೆ ಬರೀ 60 ಮಕ್ಕಳಿಗೆ ವಸತಿ ಕೊಟ್ಟರು ಚಿಂತೆ ಇಲ್ಲ. ಮುಂದಿನ ವರ್ಷದ ವೇಳೆಗೆ ಹತ್ರ ನೆಕ್ಸ್ಟ್ ಬಿಲ್ಡಿಂಗ್ ವ್ಯವಸ್ಥೆ ಆದಾಗ ಇವ್ರು 100 ಮಕ್ಕಳಲ್ಲಿ 200 ಮಕ್ಕಳು ಸಾಕ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಹಿಂದುಳಿದ ವರ್ಗದ ಆಯೋಗದ ಈ ಅಧಿಕಾರಿ ಹತ್ರ ಬಂದಾಗ 4 ಮಕ್ಕಳನ್ನ ಸಾಕಿ ನೋಡು ನೀನು, ನಿನಗೆ ಗೊತ್ತಾಗುತ್ತೆ ಅಂತಾರೆ. ರೀ ಸ್ವಾಮಿ, ಈಗ ನನಗಿರೋದು 2 ಮಕ್ಕಳಾದ್ರೂ ನಾನು 4 ಮಕ್ಕಳಲ್ಲ 40 ಮಕ್ಕಳನ್ನ ಸಾಕಷ್ಟು ಶಕ್ತಿ ಇದೆ. ನಿಮ್ಮ ಹಿಂದುಳಿದ ವರ್ಗದ ಕೈಲಿ ಹಾಸ್ಟೆಲ್ ನಮ್ಮ ಕೈಲಿ ನಡ್ಸಕ್ಕಾಗಲ್ಲ ಅಂತ ಹೇಳಿ ನೀವು ಕಳಿಸಿ ಮಕ್ಕಳನ್ನ ನಾನು ಸಾಕ್ತೀನಿ. ಮೂಕ ಪ್ರಾಣಿಗಳನ್ನ ಸುಮಾರು 8ರಿಂದ 10 ಬೆಕ್ಕುಗಳನ್ನ ಸಾಕ್ತಿದ್ದೇನ್ರಿ ಮನುಷ್ಯರನ್ನ ಬಿಟ್ಟು. ಮೂಕ ಪ್ರಾಣಿಗಳ ಮೇಲೂ ನಮ್ಗೆ ಆವಾಸ ಐತೆ. ನೀವು ಮಕ್ಕಳ ಮೇಲೆ ಹೇಳ್ತೀರಾ, ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ ಅಲ್ಲಿ ಮಲಗಿಸ್ರಿ ಒಂದು ತಿಂಗಳು ಬಿಡ್ರಿ, ಗೊತ್ತಾಗುತ್ತೆ ನಿಮ್ಗೆ ಅಲ್ಲಿರೋ ಮಕ್ಕಳಿಗೆ ಏನ್ ಕಷ್ಟ ಇದೆ ಅಂತ. ಇಷ್ಟು ಹೇಳ್ತಾ ಉಳಿಕೆ ಆದಂತ ಮುಂದಿನ ವ್ಯವಸ್ಥೆನ ನಾಳೆ ಮತ್ತೊಮ್ಮೆ ನಾನು ಲೈವ್ ಅಲ್ಲಿ ಬಂದು ನಿಮಗೆ ಮಾಹಿತಿ ಕೊಡ್ತೀನಿ. ಡಿಡಿ ಅವರು ಪುನಃ ವಿಸಿಟ್ ಹಾಕ್ಲೇಬೇಕು. ಇದ್ರ ಬಗ್ಗೆ ತಕರಾರು ಎತ್ತಿರೋ ನಮ್ಮ ಮುಂದೆನೆ ಅವರು ವಿಚಾರಣೆಯನ್ನ ಮಂಡಿಸ್ಲೇಬೇಕು. ನಾವು ಇರ್ತಕ್ಕಂಥ ಬಿಲ್ಡಿಂಗ್ ಅನ್ನು ತೋರಿಸ್ತೀವಿ. ಇಲ್ಲ ಬಿಲ್ಡಿಂಗ್ ಇಲ್ಲ ಅಂದ್ರೆ ಬೇರೆ ಬಿಲ್ಡಿಂಗ್, ಸುಮಾರು ಹಾಸ್ಟೆಲ್ ಓಪನ್ ಆಗಿ 10ರಿಂದ 12 ವರ್ಷ ಆದ್ರೂ ಇವರು ಹಾಸ್ಟೆಲ್ ಬಿಲ್ಡಿಂಗ್ ಅನ್ನು ಮಾಡ್ಕೊಳಕ್ಕಾಗಿಲ್ಲ. ಅದೇ ಪಕ್ಕದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಹಾಸ್ಟೆಲ್ ಓಪನ್ ಮಾಡಿದ ತಕ್ಷಣ ಅವ್ರು ಬಿಲ್ಡಿಂಗ್ ಮಾಡ್ಕೊಂಡಿದ್ದಾರೆ. ಇವರಿಗೆ ಯಾಕಾಗಿಲ್ಲ, ಇವ್ರಿಗೆ ಯಾಕಾದಿಲ್ಲ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನಾಳೆ ಮತ್ತೊಮ್ಮೆ ಲೈವ್ ಬಂದು ತಿಳಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಆತ್ಮೀಯವಾಣಿ.
ನಮಸ್ಕಾರ ಎಲ್ರಿಗೂ. ಹಿಂದುಳಿದ ಕಲ್ಯಾಣ ವರ್ಗಗಳ ಇಲಾಖೆಯಲ್ಲಿ ಬಂದಾಗ ನಾವು ಫೆಬ್ರವರಿ ತಿಂಗಳಲ್ಲೇ ನಮ್ಮ ಸ್ನೇಹಿತರು ನಾವು ಎಲ್ಲರೂ ಸೇರಿ ಒಂದು ಮನವಿ ಮಾಡಿದ್ವಿ. ಅಂದರೆ ಬಾರ್ ಪಕ್ಕ ಹಾಸ್ಟೆಲ್ ಇದೆ, ಇದನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತೇಳಿ ಅವರಿಗೆ ಮನವರಿಕೆ ಮಾಡಿದ್ವಿ. ರಜದಲ್ಲಿ 2-3 ತಿಂಗಳುಗಳ ಕಾಲಾವಕಾಶ, ಅಂದರೆ 2 ತಿಂಗಳುಗಳ ಕಾಲಾವಕಾಶ ಇತ್ತು. 2 ತಿಂಗಳಲ್ಲಿ ಇವರು ಚೇಂಜ್ ಮಾಡ್ಕೋಬೋದಿತ್ತು. ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಅನುಮಾನ ಜಾಸ್ತಿ ಉಂಟಾಗ್ತಾ ಇದೆ. ಅದ್ರ ಜೊತೆಗೆ ಹಾಸ್ಟೆಲ್ ಓಪನ್ ಆಗಿ ಬರ್ಗೂರಲ್ಲಿ 10 ವರ್ಷಗಳೇ ಕಳೆದ್ರು ಚಿಕ್ಕ ಪುಟ್ಟ ಇಲಾಖೆಗಳು ಇಂದಿನ ಈ 23-24ನೇ ಸಾಲಿನಲ್ಲಿ ಅಲ್ಲಿಗೆ ಬಂದಿರತಕ್ಕಂಥ ಇಲಾಖೆಗಳು ಆ ಸಂಬಂಧಪಟ್ಟ ಇಲಾಖೆಗಳಿಗೆ ಅರ್ಜಿಗಳನ್ನ ಹಾಕಿ ಅವ್ರಿಗೆ ಬೇಕಾದಂತ ಇದರಲ್ಲಿ ಜಾಗನ ಮಾಡಿಕೊಂಡು ಅವರವರು ಬಿಲ್ಡಿಂಗ್ಗಳನ್ನೇ ತಲೆ ಎತ್ತಿಸ್ಕೊಂಡು ಇವತ್ತು ಆ ಬಿಲ್ಡಿಂಗ್ ಅಲ್ಲಿ ಅವರು ಇಲಾಖೆನ ನಡೆಸ್ತಾ ಇದ್ದಾರೆ. ಇವ್ರು ಯಾಕೆ ಒಂದು ಅರ್ಜಿ ಹಾಕಿಲ್ಲ? ಪಕ್ಕದಲ್ಲೇ ಬರಗೂರು ಪಕ್ಕದಲ್ಲೇ ಇರ್ತಕ್ಕಂಥ 10 ಎಕರೆ ಗೋಮಾಳ ಇರ್ತಕ್ಕಂಥ ಜಮೀನು, 12 ಎಕರೆ ಇರ್ತಕ್ಕಂಥ ಜಮೀನು ಇದೆ. ಅದರಲ್ಲೂ ಸಮೇತ ಇವರು ಒಂದು ಎಕರೆ ಬೇಕು ಅಂತ ಹೇಳಿ ಮಾನ್ಯ ಶಾಸಕರನ್ನು ಕೇಳಿದ್ರು, ಯಾರು ಮಾಡ್ಕೊಡಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇವ್ರು ಯಾಕೆ ಮಾಡ್ಕೊಡ್ತಾ ಇಲ್ಲ, ಮಾಡ್ಕೊಳ್ತಾ ಇಲ್ಲ? ಇದು ತುಂಬಾ ಅನುಮಾನವಾಗಿ ಮೂಡುತ್ತೆ.
ಭೂತೇಶ್ ಅವರೇ, ಈ ವಿಚಾರದಲ್ಲಿ ಈಗ ನಮ್ಗೆ ಅನುಮಾನ ಮೂಡ್ತಿರೋದು ಒಂದೇ, ಬಿಲ್ಡಿಂಗ್ ನ ಮಾಲೀಕರಿಗೂ ಇವ್ರಿಗೂ ಏನಾದ್ರೂ ಒಳೊಳಗೆ ಏನಾದ್ರೂ ಅಗ್ರಿಮೆಂಟ್ ಇದೆಯಾ?
ಇರ್ಬೋದು. ಈಗ ಇಲ್ದೇ ಇಲ್ಲ ಅಂದಿದ್ರೆ 10 ವರ್ಷದಿಂದ ಇವ್ರು ಯಾಕೆ ಬಾಡಿಗೆ ಕಟ್ಕೊಂಡು ಓಡಾಡ್ಬೇಕಾಯ್ತು? ಎಲ್ಲಾದ್ರೂ ಈಗ ಒಂದು ವ್ಯವಸ್ಥೆ ಮಾಡ್ಕೊಂಡು ಬೇರೆ ವ್ಯವಸ್ಥೆ ಮಾಡ್ಕೋಬೋದಿತ್ತಲ್ಲ.
ಬದಲಾವಣೆ ಮಾಡ್ತಿದ್ದಾರೆ.
ಇಲಾಖೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ಸೂಕ್ತವಾದ ಜಾಗದ ವ್ಯವಸ್ಥೆ ಮಾಡಿ, ಇದಕ್ಕೊಂದು ಬಿಲ್ಡಿಂಗಿನ ವ್ಯವಸ್ಥೆ ಮಾಡಿ ಹೆಣ್ಮಕ್ಳ ರಕ್ಷಣೆಗೆ ದಯವಿಟ್ಟು ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ.